ಈ ಕಡೆ ಹೊಡ್ಕೊಂಡ್ರೆ ಈ ಕಡೆ ನೀರು ಹೋಗುತ್ತೆ ಇಲ್ಲ.
ಇದು ಸಾಗರದ ವಾರ್ಡ್ ನಂಬರ್ ಹದಿನಾಲ್ಕು ಅರಮನೆ ಕೇರಿಯ ಮೋರಿ. ಇವತ್ತು ಡೆಂಗ್ಯೂ ಜ್ವರದಿಂದ ಒಂದು ಹೆಣ್ಣು ಮಗುವಿನ ಸಾವಿಲಾಗಿದೆ. ಆದರೂ ಸಹ ನಗರಸಭೆ ನಿರ್ಲಕ್ಷ್ಯವನ್ನು ತೋರ್ತಾ ಇಲ್ಲಿನ ಜನರ ಜೀವದ ಜೊತೆ ಆಟ ಆಡಲಿಕ್ಕೆ ಆರಂಭ ಮಾಡಿದೆ. ಸಾಗರದ ನಗರಸಭೆಯ ಪೌರಾಯುಕ್ತ ಎಚ್ ಕೆ ನಾಗಪ್ಪನವರಿಗೆ ಇಲ್ಲಿನ ನಿವಾಸಿಗಳು ಹೋಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಸ್ವಾಮಿ ಅಂತ ಹೇಳಿದರೆ ಅವರು ನಿರ್ಲಕ್ಷ್ಯದ ಮಾತುಗಳನ್ನು ಆಡಿದ್ದಾರೆ ಅನ್ನೋ ಆರೋಪವನ್ನು ಇಲ್ಲಿನ ಮುಖಂಡರಾದ ಈಶ್ವರ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ಮಾತುಗಳನ್ನು ಅವರೇ ಆಡ್ತಾರೆ.
ಚಾನಲ್ಲು ಅಲ್ಲಿ ಕಸ ಸಿಕ್ಕಾಕೊಂಡಿದೆ. ಇವಾಗ ಏಳು ತಿಂಗಳ ಹಿಂದೆ ಒಂದು ಹೆಣ್ಣು ಮಗಳು ಡೆಂಗ್ಯೂ ಜ್ವರ ಬಂದು ಸತ್ತೋಯ್ತು. ಇವಾಗ ನಮ್ಮನೆ ಮಗನಿಗೆ ಸಹಿತನೂ ಡೆಂಗ್ಯೂ ಜ್ವರ ಬಂದೈತಿ. ಇಲ್ಲಿ ಆಗಲ್ಲ ಶಿವಮೊಗ್ಗ ಸಹಿತ ಹೋಗಿ ನಾನು ಸರಿ ಮಾಡ್ಕೊ ಬಂದಿದ್ದೇನೆ. ಈ ಕಸ ನೋಡ್ರೆ ಮುನ್ಸಿಪಾಲ್ಟಿ ಏಳು ಎಂಟು ಸತಿ ಅಂತ ಹೇಳಿ ಬಂದಿದ್ದು. ಕಸ ತೆಗಿತೆ ಅಲ್ಲ ವಾಸನೆ, ಅದೊಂದು ನಗರಸಭೆ ಆಗ್ತಿರ್ತದೆ ತೆಗಿಬೇಕಿದ್ದು. ವಾರ್ಡ್ ಕೌನ್ಸಿಲ್ರಿಗೆ ಹೇಳಿದೆ, ಅವ್ರು ನಮ್ಮ ಮಾತೇ ಕೇಳೋದಿಲ್ಲ ನಗರಸಭೆಗೆ ಅಂತ ಅವ್ರು ಹೇಳ್ತಾರೆ.
ಯಾರು ಇಲ್ಲಿ ನಗರಸಭಾ ಸದಸ್ಯರು ಯಾರು?
ನಗರಸಭೆ ಲಲಿತಮ್ಮವರು ಅಲ್ಲಿ ಸಹಿತ ನಮ್ಮ ಮಾತು ಅವ್ರು ನಮ್ಗೆ ಕೇಳ್ತಾ ಇಲ್ಲ, ನಾವೇನು ಮಾಡೋಂತ ಅವ್ರು ಹೇಳ್ತಾರೆ.
ಹಾಂ,
ಇದು ದಯವಿಟ್ಟು ನಗರಸಭೆಯವರು ಇದನ್ನು ಬಂದು ಕ್ಲೀನ್ ಮಾಡಿ ನಮ್ಗೆ ಸ್ವಚ್ಛತೆ ಪಡಿಸ್ಕೊಡ್ಬೇಕು.
ಅಲ್ಲ, ನೀವು ಈ ಹಿಂದೆ ನಗರಸಭಾ ಪೌರಾಯುಕ್ತರಿಗೆ ವಿಷಯ ಏನಾದ್ರು ತಿಳಿಸಿದ್ದೀರಾ?
ಹೌದು, ತಿಳಿಸಿದೆ ನಾನು.
ಏನಂದ್ರು ಅವಾಗ?
ಆಯಿತು ಕ್ಲೀನ್ ಮಾಡಿಸ್ತೇನೆ ಅಂತ ಹೇಳಿದ್ರು.
ಎಷ್ಟು ದಿನ ಆಯಿತು?
ಈಗಾಗಲೇ ಒಂದು ನಾಲ್ಕೈದಾರು ದಿವಸ ಮೇಲೆ ಆಯ್ತು ಈಗ ನಾನು ಹೇಳಿ ಬಂದು, ಮತ್ತೆ ಇವತ್ತು ಹೇಳಿ ಬಂದಿದ್ದೇನೆ.
ಏನಂತ ಹೇಳಿದ್ದಾರೆ?
ಆಯಿತು ರೆಡಿ ಮಾಡ್ಸೋಣ ಸೋಮವಾರ ಅಂತಾರೆ. ಸೋಮವಾರ ಅಂದರೆ ಅದು ಮತ್ತೆ ಮಾಡೋಕ್ಕೆ ಬರೋದೇ ಇಲ್ಲ. ಅವಾಗ ಎಂತ ಮಾಡ್ಬೇಕು? ಇಲ್ಲೆಲ್ಲ ಜನಗಳು ಸಾಯ್ಬೇಕು. ಇಲ್ಲಿ ಎಂತ ಮಾಡೋದು ಇದಕ್ಕೆ? ಇಲ್ಲಿ ಗಲೀಜು ನೀರು ಬಂದು ಎಲ್ಲ ಕಡೆ ನೀರು ಬಂದು ನಿಲ್ಲತ್ತೆ ಇಲ್ಲಿ. ಇದನ್ನು ಕ್ಲೀನ್ ಮಾಡಿಕೊಡ್ಬೇಕು. ಸೊಳ್ಳೆ ಎಲ್ಲ ನಿಲ್ಲತ್ತೆ ಇಲ್ಲಿ, ದೊಡ್ಡ ಸೊಳ್ಳೆಗಳು. ಆದರೂ ಕೆಲವೊಂದು ಮನೆಗಳಲ್ಲಿ ಹೆಚ್ಚಿಗೆ ಇಲ್ಲಿ ಇರೋದಿಲ್ಲ. ಈ ಸೊಳ್ಳೆ ಕಾಟದಿಂದ ಬೇರೆ ಕಡೆಗೆಲ್ಲ ಹೋಗಿದ್ದಾರೆ. ದಯವಿಟ್ಟು ನಗರಸಭೆಯವರು ಇದನ್ನು ಕ್ಲೀನ್ ಮಾಡಿಕೊಡ್ಬೇಕು. ಇದನ್ನು ಮಾತು ನಮ್ಮ ಮಾತು.
ತೊಗೊಂಡು ಹೋಗ್ಬೇಕಾದ್ರೆ ಬೀಳ್ತಾರೆ ಇಲ್ಲಿ. ಇಲ್ಲಿ ನಗರಸಭೆಗೆ ಹೇಳಿದ್ರೆ ಕೇಳ್ತಾನೆ ಇಲ್ಲ. ಇಲ್ಲಿ ಮಣ್ಣು ಮುಚ್ಚಿ ಕ್ಲೀನಾಗಿ ಮಾಡಿದ್ರೆ ಇಲ್ಲಿ ಓಡಾಡೋಕ್ಕಾಗತ್ತೆ, ಒಂದು ವ್ಯವಸ್ಥೆ ಆಗತ್ತೆ. ಈಗ ಈ ಚರಂಡಿಯಿಂದ ಈಗ ಸೊಳ್ಳೆಯಿಂದ ಜ್ವರ ಥಂಡಿ ಅಂತ ಹೇಳಿ ಈಗ ಡೆಂಗ್ಯೂ ಜ್ವರದಿಂದ ನರಳ್ತಾ ಇದ್ದಾರೆ. ಹೌದಾ? ಅಕ್ಕಪಕ್ಕ ಎಲ್ಲ ನಗರಸಭೆಗೆ ಇಲ್ಲಿ ಚಪ್ಪಡಿ ಹಾಕಿ ಮುಚ್ಚಬೇಕು. ಇಲ್ಲಿ ಮಣ್ಣು ತಂದು ಮುಚ್ಚಿದ್ರೆ ಕ್ಲೀನ್ ಆಗತ್ತೆ ಇಲ್ಲಿ. ಇಲ್ಲ ಆ ಕಸನೆಲ್ಲ ಹೋಗತ್ತೆ. ಕಸ ಎಲ್ಲ ತೆಗೆದ್ರೆ ಏನೂ ಮಾಡ್ತಾ ಇಲ್ಲಲ್ಲ ನಗರಸಭೆಯವ್ರು, ಯಾರು ಕ್ಯಾರೇ ತೊಗೊತಾ ಇಲ್ಲ. ನಾವು ಹೇಳೋದು ಅವರಿಗೆ ಸುಮ್ಮನೆ ಆಗತ್ತೆ.